ಓಕೆ ಸ್ನೇಹಿತರೆ, ತೋಟದಲ್ಲಿ ಹೋಗಬೇಕು ಬನ್ನಿ. ಇವಾಗ ಟಿಫಿನ್ ಆಯಿತು, ಟಿಫಿನ್ ಮಾಡಿಬಿಟ್ಟೆ. ಚಹಾ ಕಾಸ್ಕೊಂಡಿನಿ. ನಮ್ಮ ಅತ್ತಿ ಒದರ್ತಾ ಇದ್ದಾಳೆ, ಬಾ ಬಾ ಅಂತ. ಟಮಾಟಿಕಾಯಿ ಇದು ಹಚ್ಚಕತ್ತಾಳಲ್ಲಿ, ಚಹಾ ಕುಡ್ಕೊಂತನೇ ಹೋಗೋಣ ಅಲ್ಲಿಗೆ. ನನಗಂತೂ ಕ್ಯಾಮ್ರಾದಲ್ಲಿ ಕಾಣ್ತಾ ಇಲ್ಲ, ಹೊರಗಡೆ ಬಂದರೆ. ಬನ್ನಿ, ಬಿಸಿ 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 ಟೀ ಕುಡಿಯೋಣ. ಅಯ್ಯಪ್ಪ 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 ಅಯ್ಯಪ್ಪ, ಇನ್ನೂ ಚಳಿ ಹೋಗಿಲ್ಲ ಸ್ನೇಹಿತರೆ. ಯಪ್ಪ ಏನು ಚಳಿ ಅಂತೀರಾ ನೋಡಿ. ಬರ್ರಿ ಹಂಗೆ ಚಹಾ ಕುಡ್ಕೊಂತ ಮಾತಾಡೋಣ ಬರ್ರಿ ಚಾ ಕುಡಿಯೋಣ.
ನೀರು ಹಾಕ್ಬೇಕು, ಏನು ಆತಾವ ಇಲ್ಲ ಅಂತೇಳಿ ಒಂದು ಆಗ್ಯಾನ ನೋಡಿ. ನೀರು ಹಾಕ್ಬೇಕು ಒಂದೊಂದು
ಅದು ಬೇ ಓಕೆ ನೋಡ್ರಿ, ಹಚ್ಚಕತ್ತಾರ ಟಮಾಟಿಕಾಯಿ. ಟಮಾಟಿದು ಅಗಿ ಕಿತ್ತ್ಯಾರ, ಅಗಿ ಬೀಜ ಹಾಕಿಬಿಟ್ಟಿದ್ರಲ್ಲಿ, ಬೀಜ ಚೆಲ್ಲಿದ್ರು. ಇಷ್ಟೆಲ್ಲ ನಿನ್ನೆ ಹಸಿ ಮಾಡಿನಿ, ಇದೆಷ್ಟೆಲ್ಲ ಇದನ್ನು ಮಾಡ್ಕೊಂಡೆಲ್ಲ. ಇದಿಷ್ಟೆಲ್ಲ ಮಾಡಿದಕ್ಕೆ ಮೊದಲೆಲ್ಲ ಹುರ್ಲಿತ್ತಲ್ಲ, ಎಲ್ಲ ಕಿತ್ತಿದ್ರು, ಇದೆಲ್ಲ ಗಾಢ ಭಾಳ ಆಗಿತ್ತು. ಇದು ಸ್ವಲ್ಪ ಸ್ವಚ್ಛ ಮಾಡಿಕೊಂಡು ನೀರು ಬಿಟ್ಟೆ, ಫುಲ್ ಎಲ್ಲ ನೀರು ಬಿಟ್ಟಿದ್ದೀನಿ. ಸ್ವಲ್ಪ ಪೈಪ್ ಕೆಡ್ತಿ ಈ ಕಡೆ ಹಾಕೋದು ಮತ್ತು ಆ ಕಡೆ ಹಾಕೋದು ಅದೆಲ್ಲ ಮಾಡಿದ್ನಲ್ಲ.
ಹಾಕಲ್ಲ.
ಹೀಗಾಗಿ ನಿನ್ನೆ ಮಾಡಿದ್ದಕ್ಕೆ ಬೆಳಗ್ಗೆ ಬೆಳಗ್ಗೆ ಎದ್ದು ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ನೋಡಿ ಎಷ್ಟು ಚಂದ ಅದಾವ ನೋಡಿ, ಒಂದು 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 ಅಗಿ ಎಷ್ಟು ಚಂದ ಅದಾವ ನೋಡಿ. ತೋರ್ಸತ್ತಿ ಅವು ಅಗಿ ತೋರ್ಸವು, ಎದ್ ನಿಂದ್ರು.
ಹ್ಞೂ ನಿಂದು
ಹಿಂಗೆ ತೋಡ್ಬೇಕು, ತೋಡ್ಬಿಟ್ಟು ತೋಡ್ಬಿಟ್ಟು ಚುಚ್ಚಬೇಕು. ಅವು ಕಡೆ ಕಿಡು ಒತ್ತಟ್ಟು ತೆಳಗಿಡ ಅವು ಇಟ್ಟಿಗೆ ಚುಚ್ಚು.
ಕೆಳಗಿಟ್ರೆ ಹಂಗೆ ಒಂದೊಂದು ತೊಗೋಬೇಕೇನು? ಕೈಯಾಗ ಹಿಡ್ದೆ ಹತ್ತೋದು.
<laughs> ನನಗೇನು ಗೊತ್ತು,
ಕೈಯಾಗ ಹಿಡಿದೆ ಹುಳಿಯಾಗಿ ನೀರು ಬಿಡ್ತಾರ, ಕತ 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 ತುತ್ಕೊತ ತುತ್ಕೊತ ಹಿಡಿ ಹಿಡಿ ಕೈಯಾಗ ಹಿಡಿಯೋದು. ಹ್ಞೂ ದೂರ ದೂರ ಇಲ್ಲ, ಒಂದೊಂದು ದೂರ ದೂರ ಹತ್ಬೇಕು, ಇವು ಗಿಡ ಹೊಡಿತಾವ ಅದಕ್ಕೆ.
ನಂಗೇನು ಗೊತ್ತು, ಒತ್ತಟ್ಟು ಹೊಸು ಒತ್ತಟ್ಟು ಇಟ್ಟಿಗೆ ಒಂದೇ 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 ತೋಣಿಕೆ ಹಚ್ತಾರತ್ ನಾನು ಅನ್ಕೊಂಡೇನಿ. ಏಸವು ನೋಡು ಒಂದೊಂದು ಹೆಚ್ಚು ಭಾರಿ ಬೀಜ ಭಾರಿ ಇದಾಗಿಬಿಟ್ಟವು, ಮಸ್ತಾಗ್ಯಾವ. ಮೆಣಸಿನ ಗಿಡ, ತೆಂಗಿನ ಗಿಡಕ್ಕಿಟ್ಟು ಉಪ್ಪು ಇಡ್ಬೇಕು.
ಇವು ಟಮಾಟಿ ಆಗಿರೇವ, ಇವು ಟಮಾಟಿ ಆ ಹಣ್ಣು ಆತಾವ. ಆ ಕಡೆ ನಿಮ್ಮ ಕಡೆ ಬೆಳಿತಾರ ಇಲ್ಲ ಟಮಾಟಿ?
ಹ್ಞೂ, ಎಲ್ಲ ಕಡೆ ಅದಾವ ಇವು ಟಮಾಟಿ ಗಿಡ.
ಟಮಾಟಿ
ಆದ್ರೆ ಏನು ಕೊಂಡು ತರೋದು, ತಿನ್ನೋದು, ಹಚ್ಚೋದು ಮಾಡೋದು ಗೊತ್ತಿಲ್ಲ.
ಹಾಂ, ಟಮಾಟಿ ಎಗೆ ಹತ್ತದು, ಮೆಣಸಿನ ಎಗೆ ಹತ್ತದು, ನೀರು ಬಿಡೋದು, ವಾಟಿಗೆ ಗೊಬ್ಬರ ತಂದಾಕ ಎಷ್ಟು
ನೀ ನಿಂತಲ್ಲಿಗೆ ಒಂದು ಹಚ್ಚ ಅಲ್ಲಿ ಒಂದು.
ಕಿತ್ಕೊಂಡ ನೀರು ಬರ್ಬೇಕ.
ಹ್ಞೂ, ಅದು ದೊಡ್ಡ ಪೈಪ್ ತರ್ಬೇಕು. ದೊಡ್ಡ ಪೈಪ್ ತಂದಕ್ಕೆ ನೀರು ಬಿಡ್ಬೇಕು ಒಂದೊಂದು ದಿನ. ಅದಾದ್ರೆ ಎಲ್ಲ ಕಡೆ ಬರ್ತದ.
ಇಲ್ಲೊಂದು ಹಾಕಿದೆ, ಇಲ್ಲೊಂದು.
ಹ್ಞೂ,
ಹ್ಞೂ
ಚಂದ ಗೊತ್ತು ಬೇರ್ ಕುಂದ್ರಬೇಕಲ್ಲ. ಹ್ಞೂ
ಹ್ಞೂ ಹ್ಞೂ ಮೆಣಸು ಗಿಡ ಚಂದ ಸಿಗ್ತಾವ.
ಹ್ಞೂ ಈಗ ಮಿಡಿ ಬಿಡ್ಲಕತ್ತಾವ, ಈಗ ಕಾಯಿ ಕಾಯಿ ಮರಿಗಾಯಿ ಬಿಡ್ಲಕತ್ತಾವ.
ಹೂವು ಆದಕತ್ತ.
ಹ್ಞೂ,
ಹ್ಞೂ
ಒಂದಿಟ್ಟಿಟ್ಟು ಪಾಲಕ್ ಬೀಜ ಹವೀಜ ಹಾಕಮ್ಮ.
ನಡ್ಬರ್ಕ ನಡ್ಬರ್ಕಿಲ್ಲ, ಒತ್ತಾಟೆ ಊರ್ಬೇಕು.
ಹ್ಞೂ,
ನೆಳಗೊಯ್ದು ಆತಾವಿಲ್ಲ. ಕಡೆ ಖಾಲಿ ನೆಳ ಅಲ್ಲೊಂದು ನಾಲ್ಕು
ಅಲ್ಲಿ ಸವ ಕಿಲೆ ಹಚ್ಚಿ, ಇದ್ರಾಗೆ ಹಚ್ಚಿ, ಕಿಲೆ ಕಿಟ್ಟಿಟ್ಟು ಹಚ್ಚ.
ಹ್ಞೂ ಕಿತ್ತನಿಗೋಡು ಕಟ್ಟೆನ ಮಳಿಗೆ ಆಗ್ಯದ, ಏನು ಮಾಡ್ಯದ?
ಯಾಕೆ ಹಂಗಾತದ?
ಹ್ಞೂ ಕಿತ್ತು ಹತ್ತಮ್ಮನು ಇಲ್ಲಿ.
ಇದು ದೊಡ್ಡ ಟಮಾಟಿನೇ ಅದನು ಅದು. ಅಲ್ಲ, ಈ ಚಪ್ರಕಾಯಿ ಅದನಂತೀನಿ, ದೊಡ್ಡ ಟಮಾಟೆ ಅದ, ಚಪ್ರಕಾಯಿ ಅದಾನ ಇದು.
ಹ್ಞೂ ಏನು ಮಾಡಿದನ ಆಗಲ್ಲ ಒಂದು ಚಪ್ರನ ಅದ ಏನು
ಕಾಯಿ ಸಣ್ಣ ಆಲಕತ್ತದ ಇಲ್ಲಿ.
ಆಲಕತ್ತಾವನ್.
ಕಿಲ್ಲೆ ಆಗ ಕಿಲ್ಲೆ.
ಅಯ್ಯೋ, ಚಪ್ರ ಗಿಡ ಕಿತ್ತೋಗಟ ಕಡೆ.
ಹಾಂ, ಆ ಚಪ್ರಕಾಯಿ ಉಪಯೋಗ ಇಲ್ಲ ಅದು.
ಹ್ಞೂ ಅವು ಇಂತಿಂಥವ್ರು ಆಗ್ಬೇಕು ಇಟ್ಟಿಟ್ಟು ಅವು ಬೇಸ್ ಇಟ್ಟಿಟ್ಟು ಆತಿತ್ತು, ಇಷ್ಟು ತೀರಾ ಕಿಟ್ಟ ಆತ ಚಾಳ ಹಣ್ಣ್ಯಾಗ.
ಹ್ಞೂ ಆವಾಗ ಜವಾರಿ ಮಾಲಿತ್ತು, ದೊಡ್ಡ ದೊಡ್ಡ ಆತಿದ್ವು.
ಈ
ಈಗೇನದ
ಅಂತಿತ್ತು ಆತು.
ಎಲ್ಲ ನಮ್ಮ ಮನುಷ್ಯರಿಗೆ ಅಟ್ಟೆ ಅಲ್ಲ, ಗಿಡಗಳಿಗೂ ಹಂಗೆ ಬಂದದ. ತುಳಸಿ ಭಾಳ, ಬರೇ ತುಳಸಿ. ಯವ್ವ ಕಲ್ಯಾಚ ಕಲಿ.
ಹ್ಞೂ
ತಿಪ್ರಿಕಾಯಿ ಬೇರೆ ಎಲ್ಲದ
ಕಿಲೆ ಅವನು ಅಲ್ಲೇ ಕಿಲೆ ಅಲ್ಲಿ ಯಾವ ನೋಡು.
ಕಿಲ್ಲ.
ಎರಡು ಚರಿಗೆ ಹಾಕ್ಬೇಕು ಬಿಟ್ಟಿದ್ದೆ ಸುಮ್ಮನೆ ಹಾಲಕ್ಕಿಲ್ಲ ಬಿಳಕ್ಕಿಲ್ಲ, ದಿನ ಎರಡು ಎರಡು ಚರಿಗೆ ಹಾಕಿ ಅಲ್ಲಿ ಒಂದು ಮುಡಿ ಆಗ್ಯದ ಹೂವು ಆತ ಅಂತ.
ಹ್ಞೂ ಕಿಲ್ಲ ಮ್ಯಾಗೆ ತೇಲೆವು, ಬೇರ್ ಮ್ಯಾಗ ತೇಲೆವು.
ಅಲ್ಲಿ ಯಾವಲ್ಲ ಅವೇ ಬೇರೆ
ಹ್ಞೂ
ಬೇರೆ ಎರಡು ಚರಿಗೆ ಹಾಕ ತಂದಿಗೆ ಆತನ
ಆಲಕತ್ತಾವ ಇಟ್ಟು ಇಟ್ಟು ಮಿಡಿ ಆಲಕ. ಚಾದ ಬಟ್ಲ ಎಲ್ಲಿ ಬಿತ್ತು? ಅಯ್ಯ ಬರ್ಲಕ್ಕೆ ಒಲ್ಲಲಕತ್ತದ ಕೈಯಾಗ. ಓಕೆ, ಅದಕ್ಕೆ ನೀರಂತ ತಂದು ಹಾಕ್ತೀನಿ ಒಂದು ನಾಲ್ಕು ಚರಿಗೆ. ನೋಡಿ ಕಾಣ್ತಾವ ಹಚ್ಚಿದ್ದು. ತರ್ಲೆ ಬೀಜಗಳು ತರ್ಲೆ, ಪಾಲಕ ಕೊತ್ತಂಬರಿ ಶಾಯ್ ಶೋ.
ಆಗಟ್ಟಿಗೆ ಇಲ್ಲಿ ನಡ್ಬಾರ್ಕ ಹೋದ ಒಂದು ಬೀಜ ಅವು ಯಾವ ಥರ ಆಗಟ್ಟಿಗೆ ಆತ.
ಹ್ಞೂ ನಾವೇನು ಟಮಾಟಿ ಗಿಡ ಬರೋದು ಜಲ್ದಿನೇ ಬರ್ತಾವೆ. ಓಕೆ, ಚಹಾ ಬಟ್ಲ ನೀರು ಹಾಕೊಂಡು ಮನ್ಯಾಗ ತೊಗೊಂಡು ಹೋಗ್ತೀನಿ. ಬಿತ್ತದ ಅಲ್ಲಿ ಕೆಳಗೆ ಬಟ್ಟೆ ತೊಳೆ ಹಾಕೊಂಡ್ಬಿಟ್ಟಿನಿ ಅದನ್ನು. ಓಕೆ ಸ್ನೇಹಿತರೆ, ನೋಡಿ ಇವಾಗ ಬೀಜ ಹಾಕ್ತಾಯಿದ್ದೀನಿ. ಇವು ಹವಿಸ ಇನ್ನೂ ಪಳಕ್ ಮಾಡ್ಕೋಬೇಕು. ಒಂದು ಎರಡು ಕಾಳು ಸೋಪ್ ತೊಗೊಂಡಿದ್ದೀನಿ, ಸೋಪ್ನ ಹಾಕಬೇಕು, ಅಜ್ವಾನ್ ಹಾಕಬೇಕು. ಆಮೇಲೆ ಇವು ಪಾಲಕ್ ಬೀಜ ನೋಡಿರಿ, ಇದು ಪಾಲಕ್ ಬೀಜ, ಆಮೇಲೆ ಇವು ಪುಂಡಿ ಬೀಜ ಎಲ್ಲನೂ ಎರಡೆರಡು ಕಾಳು ಹಾಕೋಣಂತ ಬರ್ರಿ. ಓಕೆ ನೋಡಿ, ಹವೀಜ ಅಲ್ವಾ ಇದು, ಹವೀಜದ ಒಂದು ಹಿಂಗೆ ನಾಟಂಗಿಲ್ರಿ, ಹಿಂಗೆ ಹಾಕಿದ್ರಿ ಇದು ಭಾಳ ಕೋಡಿ ಇರ್ತೈತಿ ಇದು. ಹೇಳ್ತೀನಿ ತಡ್ರಿ. ಇವು ಬಂಡಿ ಮ್ಯಾಗ ಅವು ಪಳಕ್ ಮಾಡಬೇಕು.
ಹ್ಞೂ ಇದು ಹಿಂಗೆ ಎಡಗಾಲ ಅಂತ ತೊಗೊಂತೀನಿ.
ಹ್ಞೂ ಹಿಂಗೆ ಪಳಕ್ ಮಾಡಿಬಿಟ್ಟು ಪೂರ್ತಿ ಪಳಕ್ ಮಾಡಿ ಹಾಕ್ಬೇಕು ತಡ್ರಿ. ನೋಡಿ ಈ ಥರ ಮಾಡಬೇಕು. ಈ ಥರ ಮಾಡಿದ್ರೆ ಮಾತ್ರ ನಾಟ್ತೈತಿ ಇದು ಬೀಜ, ಇಲ್ಲಾಂದ್ರೆ ನಾಟಲ್ಲ, ಪುಟ ಹಾಕಿದ್ರೆ ನಾಟದೇ ಇಲ್ಲ. ಹಿಂಗೆ ಅಷ್ಟು ಹಿಂಗೆ ಪಳಕ್ ಮಾಡ್ಕೊತೀನಿ ಹವೀಸ್ ಎಲ್ಲ. ಓಕೆ ಸ್ನೇಹಿತರೆ, ನೆಲ ಹದ ಮಾಡ್ಕೊಳ್ಳೋಂತ ಅದು ಹೊಡೆದು ಬಿಡ, ಅದು ಅದು ತೆಗಿ, ಅದು ಇಲ್ಕ ಬೆಳ್ಕೊತ ಬರ್ತದೆ ಅದು ಈ ಕಡೆ.
ಏನು ಬೀಜ ಇಟ್ಟಿದ್ನಲ್ಲ ಹಾಕಂಬರ್ರಿ.
ಹ್ಞೂ
ಒಂದೆರಡು ಪುಂಡಿ ಚಲೋ, ಒಂದೆರಡು ಪುಂಡಿ
ಹ್ಞೂ
ಎಲ್ಲ ಹೊಸು ಹಾಕಮ್ ಸ್ನೇಹಿತರೆ. ಯಾವ್ದು ಯಾವ್ದು ಆಗ್ತದ ಅದೆಲ್ಲ ಹಾಕಮ್, ಯಾವ್ದು ಹೇಳ್ತದ ನೋಡಮ್.
ಆತಾ.
ಈಗ ನೋಡಿ ಹೆಂಗೆ ಇಡ್ತಾರೆ, ಹಂಗೆ ಮೂರು ಮೂರು ಬಟ್ಟೆಗೆ ಏಟು ಬರ್ತದ ಅಷ್ಟು ತೊಗೊಂಡು ಹಂಗೆ ಇಡ್ತಾರೆ. ಹಿಂಗೆ ಲೈನ್ ಹಾಕ್ಬಿಡ್ಬೇಕು, ಲೈನ್ ಹಾಕಿ ಉರಿದ್ರೆ ಚಂದ ಬರ್ತಾವೆ.
ಏನು ಅದು ಗಳೆ ಹೊಡಿತೀವಿ.
ತಾ ನೋಡಮ್ ನಾ ಅಂತ ಎರಡು ಚೂರು
ಹಾಕು. ಹ್ಞೂ, ಅವು ಪಾಲಕ್ ಹಾಕು ನೀನು.
ಪಾಲಕ್ ಹಾಕ್ಲಾ ಇಲ್ಲಿ?
ಹ್ಞೂ ಹ್ಞೂ ಹಾಕು.
ಹ್ಞೂ, ಇಲ್ಲಿ ಪಾಲಕ್ ಹಾಕ್ತೀನಿ ಸ್ನೇಹಿತರೆ. ಇದನ್ನು ಮೂರು ಮೂರು ಬಟ್ಟೆಗೆ ಎಷ್ಟು ಈ ಥರ ಇರ್ತೈತಿ ನೋಡಿರಿ ಬೀಜ, ತೋರಿಸ್ತೀನಿ ನಿಮ್ಗೆ ನೋಡಿ. ಈ ಥರ ಇರ್ತೈತಿ ಇದು ಬೀಜ. ಮೂರು ಬೆರಡಿಗೆ ಎಷ್ಟು ಬೇಕು ಇಷ್ಟೇ, ಮೂರು ಬೆರಳಿಗೆ ಎಷ್ಟು ಬರ್ತೈತಿ ಅಷ್ಟೆಷ್ಟೇ ತೊಗೊಂಡು ಹಾಕು.
ದೂರ ದೂರ ಊರು ಗಿಡ ಹೊಡಿತ.
ದೂರ ದೂರ ಹಾಕ್ಬೇಕಂತ ನಮಗೇನು ಅಷ್ಟೊಂದು ಗೊತ್ತಿಲ್ಲ, ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಕೇಳೋದು ನಾವು. ಯಾಕಂದ್ರೆ ಅವರೆಲ್ಲ ಮಾಡಿದಾರ ಮುಟ್ಟಿದಾರ. ಅಲಸಂದಿ ಕೆಂಪು ಅಲಸಂದೆ ಈಗ ಐ ಅಲಸಂದೆ ಅಂದಿ, ಕೆಂಪು ಅಲಸಂದೆ
ಏನು? ಹ್ಞೂ, ಹೌದು, ಅದೇ.
ಕೆಂಪು ನೋಡೋದು ಕಾಳು.
ಹ್ಞೂ ಹ್ಞೂ ಅವು ಇದು ನಾಟಕಿ ಹೇಗೆ ಕೆಂಪು ಹೊಡಿತಾವ, ಮೊಳಕೆ ಹೊಡ್ಯಾಕ ಕೆಂಪು ಹೊಡಿತಾವ.
ಹೌದಾ? ಏನಪ್ಪ ಯಪ್ಪ, ಭಾಳ ಒಳಕ್ಕೂ ಹಾಕ್ಬಾರ್ದಂತ ನಾಟಂಗಿಲ್ಲ ಅಂತ ಭಾಳ ಒಳಕ್ಕೆ ಹಾಕಿದ್ರೆ
ಅವು ಹುರ್ಲಿಕ್ಕಿತ್ತಾಗ ಎಲ್ಲಿ ಒಂದು ಕಾಯಿ ಇರ್ತಾನ.
ಅವ್ರು ಹಾಕೋದೇ ಬೇರೆ ಆಗುತ್ತೆ, ನಾವು ಹಾಕೋದೇ ಬೇರೆ ಆಗುತ್ತೆ. ಅನುಭವಸ್ಥರು. ಇನ್ನು ಹುರ್ಲಿ ಅದ ರೀ, ಮ್ಯಾಗ ಹಾಕಿವಿ ಅದನ್ನು. ಚಲೋ ಹೊತ್ನ್ಯಾಗ ಬಿಸಿಲು ಬಿದ್ದಾಗ ಬಡಿತಾಳೆ ನಮ್ಮ ಅತ್ತೆ ಅದನ್ನು ಒಂದಿನ. ಏಸು ಹುರ್ಲಿ ಆತಾವ ತೋರಿಸ್ತೀನಿ ಅಂತ ನಿಮಗೆ. ಇದೆಲ್ಲ ಹುರ್ಲಿ ಹಾಕಿದ ಜಾಗನೇ, ಅದಕ್ಕೇನು ಎಣ್ಣೆ ಬೇಡ ಪುಡಿ ಬೇಡ, ತಾನೇ ಬೇಕಾದಂಗೆ ಹೇಳ್ತದೆ ಅಂತೇಳಿ ಹುರ್ಲಿ ಹಾಕಿಬಿಟ್ಟಿದ್ಲು. ಯವ್ವ ಕಿರ್ಲಿ ಆಯಿ ಕವು ಸೋಪ ಅಜ್ವನ ಕಲ್ಲಿ ಹಾಕಮ್ಮನ ಬಿರುಸಾತನಂತ ನೆಲ ಅಲ್ಲಿ.
ಎಲ್ಲಿ ಹಾಕಣ ಕಲೆ ಸಂಡಿ
ಹ್ಞೂ ಹ್ಞೂ ನೆಲ ಬಿರುಸಾತದ, ಮೆತ್ತಗೆ ಮಾಡ್ಕೊ,
ಹಾಕು, ನೀನೇ ಹಾಕು, ಹಿಂಗೆ ತೆಳ್ಳಗೆ ಹೋಗ್ತಿತ್ತು.
ಮೆತ್ತಗೆ ಮಾಡ್ಕೋಬೇಕು. ನೆಲ ಬಿರ್ಸಾತದ ಹೇಳಲ್ಲ ಅವು, ಬಿರ್ಸ್ ನೆಲಕ್ಕೆ ಹೇಳಲ್ಲ. ಹಿಂಗೆ ನೆಲ ಇದ್ರೆ ಹೇಳ್ತಾವ. ಮೆಣಸಿನ್ಕಾಯಿ ನೋಡಿ ಸ್ನೇಹಿತರೆ ಹೆಂಗಾಗ್ಯಾವ ಆಗಕತ್ತಾವ ನೋಡ್ರಿ. ಸಣ್ಣ ಮಿಡಿ ಅದಾವ. ಗಿಡ್ಡಗಾಯಿ ಹ್ಞೂ ಗಿಡ್ಡಕಾಯಿ ಉದ್ದಕ್ಕಾಗಲ್ಲ. ಅವಕ್ಕೆಲ್ಲ ಎಣ್ಣೆ ಪುಡಿ ಗೊಬ್ಬರ ಹಾಕಿದ್ರೆ ಉದ್ದಕ್ಕೆ ಆಗ್ತಾವ. ಅಂದ್ರೆ ದೊಡ್ಡ ದೊಡ್ಡ ಮೆಣಸಿನ್ಕಾಯಿ.
ಇಲ್ಲೇ ಹಾಕಮನ ನಾಲ್ಕು ಯಾಕಂದ್ರೆ ನಾಳೆಗೆ ಹೇಳ್ತದೆ.
ಪುಂಡೆ ಹ್ಞೂ ಹಾಕು. ತುಳ್ದಾಡ್ಬಾರ್ದು, ಮತ್ತೆ ಅವ್ನು ತುಳ್ದಾಡಿದ್ರೆ ಹೇಳಲ್ಲ.
ಏನು ಮಾಡ್ತೇವೆ
ಓಕೆ ಸ್ನೇಹಿತರೆ, ಇದೆಲ್ಲ ಜಾಗ ಸರಿ ಮಾಡ್ಕೊಂಡು ನಡೀದು ಇಷ್ಟೇ ಎಲ್ಲ. ಇದೆಲ್ಲ ಹಿಂಗೆ ಮಾಡ್ಕೊಂಡು ಇಲ್ಲೇನೈತಿ ಹಿಂಗೆ ಲೈನ್ ಹಾಕಿಬಿಟ್ಟು ಇಲ್ಲಿ ಸೋಪು ಮತ್ತು ಅಜ್ವಾನ ಎರಡೂ ಮಿಕ್ಸ್ ಆಗಿಬಿಟ್ಟವು ಇಲ್ಲಿ ತರೋದ್ರಾಗ. ಇದಕ್ಕೆ ಸ್ವಲ್ಪ ನೀರು ಬಿಟ್ಬಿಡ್ಬೇಕು ಮೇಲೆ ಸಣ್ಣಗೆ. ಸ್ವಲ್ಪ ನೀರು ಹೊಡೆದು ಚುಮ್ಕ್ ನೀರು ಹೊಡ್ಯಮ್ ಮೇಲೆ, ಅಂದ್ರೆ ಒಂಚೂರು ನೀರು ಚುಮ್ಕ್ ನೀರು ಹೊಡ್ಯಮ್. ಮಾಡಿದ್ರೆ ಭಾಳ ಐತಿ, ಎಲ್ಲನೂ ಮಾಡ್ಬೇಕು ಅನ್ಸುತ್ತೆ. ಆದ್ರೆ ಯಾವ್ದು ಬರುತ್ತೋ ಯಾವ್ದು ಇಲ್ಲೋ. ಆದರೆ ಎಲ್ಲನೂ ಹಾಕಂಗೆ ಹಾಕೋದು, ಮಾಡಂಗೆ ಮಾಡೋದು. ಮತ್ತು ಇಲ್ಲಿ ನೋಡಿ ಬೀಜ ಚೆಲ್ಲಿದ್ದೆವು. ಮತ್ತು ಇಲ್ಲಿನೂ ಇಷ್ಟು ಟಮಾಟಿ ನೋಡಿ, ಟಮಾಟಿ ಅದಾವ.
ಹಿಂಗ ಹಿಂಗೆ ಹಿಂಗೆ ಉಗುರು ನೀರು ಅದನ್ನ ತಾಯಿ ಅಲ್ಲೇ ಹೊಡಿತೇನು.
ಹ್ಞೂ ಉಗುರು ನೀರೇ ಹೊಡಿತೀನಿ. ಹ್ಞೂ ಹಿಂಗೆ
ಹ್ಞೂ ತಾನು
ನಮ್ಮ ಅತ್ತೆ ನೋಡ್ರಿ ಫೋನ್ ತಾ ಅದು ಕೈಯಾಗ ಯಾಕೆ ಹಿಡ್ಕೊಂಡಿದ್ದೆ ಅದನ್ನು ಅಂತ. ನಮ್ಮ ಅತ್ತೆಗೆ ಗೊತ್ತಿಲ್ಲ ವೀಡಿಯೋ ಮಾಡ್ತೀನಿ ಅನ್ನೋದು. ಅದಕ್ಕೆ ಒಂದು ಕೈಲಿ ಚರ್ಗಿ ಹಿಡ್ಕೊ, ಒಂದು ಕೈಲಿ ಹೊಡಿ, ಅದು ಫೋನ್ ತಾ ಅದು ಈ ಕಡೆ ಕೈಯಾಗ ಅಡಗಂಟ ಆಗ್ತದ ಅಂತಾಳೆ ನಮ್ಮ ಅತ್ತೆ. ಸಾಕು, ಭಾಳ ನೀರನ್ನು ಹೊಡಿಬಾರ್ದು, ಬೀಜ ಎಲ್ಲ ತೇಲಿ ಬಿಡ್ತಾವೆ. ಸಾಕು, ಇಷ್ಟು ಹಸಿ ಆದರೆ ಮುಗೀತು. ಒಂದು ಮೂರು ದಿನದಲ್ಲಿ ಮೊಳಕೆ ಬಂದುಬಿಡ್ತಾವೆ.